Morning everyone, welcome back to my YouTube channel. So ಇವತ್ತು ಏನಂತಂದರೆ, ಇವತ್ತು ಡೈಲಿ ವ್ಲಾಗ್ ಎರಡನೇ ದಿನ ಆಯಿತಾ. ಸೊ ಇವಾಗ ಹರೀಶಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವನಿಗೆ ಶುಂಠಿ ಕಾಫಿ ಬೇಕಂತೆ. ಶುಂಠಿ ಕಾಫಿ ಮಾಡೋಣ ಅಂತ ಶುಂಠಿ ಆ್ಯಂಡ್ ಹಾಲನ್ನ ತೊಗೊಂಡಿದ್ದೀನಿ. ಬನ್ನಿ ಮಾಡೋಣ ಪಟ ಪಟ ಅಂತ. ಸೊ ಶುಂಠಿ ಕಾಫಿ ಮಾಡೋದಕ್ಕೆ ಮೇನ್ ಬೇಕಾಗಿರೋದೇನು ಹೇಳ್ರಿ, ಶುಂಠಿ. ಫಸ್ಟ್ ಶುಂಠಿನೇ ಹಾಕೊಂಡ್ಬಿಡ್ತಾಯಿದ್ದೀನಿ ನಾನು. ಸ್ವಲ್ಪ ಶುಂಠಿ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ಗಂಟ್ಲು ನೋವು ಜಾಸ್ತಿ ಅಂತೆ, ಕಫ ಜಾಸ್ತಿ ಆಗ್ಬಿಟ್ಟೈತೆ. 3 ಜನಕ್ಕೂ ಹುಷಾರಿಲ್ಲ, ಯಾಕಂತ ಗೊತ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಶುಂಠಿನೇ ಜಾಸ್ತಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಕಾಫಿ ಪುಡಿ. ಸೊ ನೆನ್ನೆಲ್ಲ ಚಿಕನ್ ಮಾಡಿದ್ವಲ್ಲ, ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ನೆನ್ನೆ ಬಿಟ್ಟಿದ್ದೀನಿ. ಇವಾಗ ಮನೆ ಒರೆಸ್ಬೇಕು, ಮನೆ ಒರೆಸ್ಬಿಟ್ಟು ವಾರ ಮಾಡಬೇಕು. ಟೈಮ್ ಆಲ್ರೆಡಿ ಬಂದು 9 ಗಂಟೆ. ಏನು ಮಾಡೋದು? ಚೆನ್ನಾಗಿ ಕುದಿಸ್ಕೋಬೇಕಾಯ್ತಾ ಶುಂಠಿ ಟೀ, ಸಾರಿ, ಶುಂಠಿ ಕಾಫಿನ ಗೈಸ್. ಹಲೋ ಹಲೋ, ಎದೋಳಲೇ, ಹೊಡಿಬೇಡ ಬಿಡೋ ಅದಕ್ಕೆ. ದೀಕ್ಷಾ, ಎದೋಳು ಎದೋಳು. ಹೊಡಿ. ಏ, ಇದನ್ನೇ ಹೇಳ್ಕೊಡು ಮಗಿಗೆ, ಹಿಡ್ಕೋ.
ದೀಕ್ಷಾ, ದೀಕ್ಷಾ.
ಅವನು ಹೊಡೆದೇ ಸಾಯಿಸ್ತಾ ಬಿದ್ದವನಲ್ಲಿ.
ದೀಕ್ಷಾ.
ಯಾವ ದೀಕ್ಷೆನೂ ಇಲ್ಲ, ಏನೂ ಇಲ್ಲ.
ದೀಕ್ಷಾ.
ಸೊ ಟಿಫನಿಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೆ, ಕ್ವಿಕ್ಕಾಗಿ ಆಗುತ್ತೆ ಅಂತೇಳಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ, ಕ್ಯಾಪ್ಸಿಕಮ್ ಚಿಕನ್ ಚಿತ್ರಾನ್ನ. ಹಾಂ, ಬರಲಿಲ್ಲಲ್ಲ. ಬಂತು ಬಂತು, ಗಾಡೀಲಿ ಹೋಗೋಣ ನೋಡಿ. ಗಾಡೀಲಿ, ಹ್ಞೂ, ಗಾಡೀಲೇ ಹೋಗೋಣ. ಹ್ಞೂ, ಏನು ಮಾಡ್ತಾವನ ಪಾಪ ಅಲ್ಲಿ? ಏನು ಮಾಡ್ತಾವನ?
ಸೊ ಇವಾಗ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ತಿದ್ದೀವಿ, ಯಾಕಂದರೆ 3 ಜನಕ್ಕೂ ಹುಷಾರಿಲ್ಲ. ನನ್ನ ಮಗಂಗೆ ನೆಗಡಿ, ನನಗೂ ನೆಗಡಿ, ಆ್ಯಂಡ್ ಆಲ್ಸೋ ಕೈ ತೋರಿಸ್ಕೋಬೇಕು ಅಂತ ಮೊನ್ನೆನೇ ಅಂದ್ನಲ್ಲ. ಸೊ ನಮ್ಮ ಮನೆಯವ್ರಿಗೂ ಮ್ಯಾಚ್ ಆಗಿಬಿಟ್ಟಿದ್ದಾರೆ, ನೆಗಡಿ, ಜ್ವರ ಮತ್ತು ಕೆಮ್ಮು ಅವರಿಗೆ 3 ಜನಕ್ಕೂ. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ 3 ಜನಕ್ಕೂ ತೋರ್ಸೋಣ ಅಂತೇಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ನೋಡೋಣ, ಅಕಸ್ಮಾತ್ ಅಲ್ಲಿ ಎಲ್ಲೂ ಸರಿಯಾಗಿ ನೋಡಲಿಲ್ಲ ಅಂತಂದರೆ ಬೇಕಾದ್ರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ನೋಡೋಣ, ತೋರ್ಸೋಣ ಅಂತ ಅಂದ್ಕೊಂಡಿದ್ವಿ. ಇವನೊಬ್ಬನಿಗೆ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ತೋರಿಸ್ತೀವಿ. ಸ್ವಲ್ಪ ನೆಗಡಿ ಅಷ್ಟೇ, ಅವ್ನು ಕಮ್ಮಿನೇ ಆಗ್ತಾಯಿಲ್ಲ, ಯಾಕೋ ಜಾಸ್ತಿನೇ ಆಗ್ತಾಯಿದೆ. ಸೊ ಹಾಗಾಗಿ ಮತ್ತು ಊಟ ಬೇರೆ ತಿಂತಾ ಇಲ್ಲ ಅವನು ಸರಿಯಾಗಿ, ಅದನ್ನು ತೋರಿಸ್ಬೇಕು. ಆಲ್ರೆಡಿ 12:30, ಎಷ್ಟೊತ್ತನಕ ಇರ್ತಾರೆ ಡಾಕ್ಟ್ರು ಅನ್ನೋದು ಗೊತ್ತಿಲ್ಲ. ಸಿಕ್ಕಿದ್ರೆ ಇಲ್ಲೇ ತೋರಿಸ್ತೀವಿ, ಇಲ್ಲ ಅಂತಂದರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಆ್ಯಂಡ್ ಆಲ್ಸೋ ರಾಮನಗರದಲ್ಲಿ ಸ್ವಲ್ಪ ಕೆಲಸ ಐತೆ. ನಂಗೆ ಕಾಣಿಸ್ತಾ ಇತ್ತಾ ಅನ್ನೋದು. ಹಲೋ ದೀಕ್ಷಿತ್ ಅವರೇ, ಅವನು ಗೊರ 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 ಅಂತವನೆ. ಅವನಪ್ಪ ಆ ಕಿಟಕಿ ಬೇಕಾ? ನಂಗೂ ನೆಗಡಿ, ಯಾಕೋ 3 ಜನಕ್ಕೂ ಹುಷಾರಿಲ್ಲ.
ಸೊ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಊಟಕ್ಕೆ ಹೊಂಟೋಗ್ಬಿಟ್ಟಿದ್ರು ಡಾಕ್ಟ್ರು. ಚೀಟಿ ಮಾಡಿಸ್ಕೊಂಡು ರಾಮನಗರದಲ್ಲಿ ನನಗೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಚೀಟಿ ತೊಗೊಂಡ್ವಿ ಇಬ್ರಿಗೂ. ಹರೀಶಂಗೆ ಮತ್ತು ನನಗೆ ತೊಗೊಂಡೆ, ಪಾಪುಗೆ ತೊಗೊಂಡಿಲ್ಲ ನಾನು. ಅವನಿಗೆ ಬೇರೆ ಕಡೆ ತೋರಿಸೋಣ ಅಂತೇಳಿ ಚೀಟಿ ತೊಗೊಂಡು ರಾಮನಗರದಲ್ಲಿ ಕೆಲಸ ಇತ್ತು ಅಂತೇಳಿ ರಾಮನಗರಕ್ಕೆ ಬಂದ್ವಿ.
ನೀನು ಪೆಟ್ರೋಲ್.
ರಾಮನಗರ ಬಂದು ಹಾಸ್ಪಿಟ್ಲಿಗೆ ತೋರಿಸಿ ಬರೋ ಅಷ್ಟ್ರಲ್ಲಿ 3 ಗಂಟೆ ಹೋಗಿತ್ತು ಆಯಿತಾ ಗೈಸ್. ಆ ಡಾಕ್ಟ್ರ್ ಸಿಕ್ಕಿ ಅವ್ರ ಹತ್ರ ಕನ್ಸಲ್ಟೆನ್ಸಿ ತೊಗೊಂಡು ಬರೋ ಅಷ್ಟರಲ್ಲಿ 3 ಗಂಟೆ ಆಗಿತ್ತು. ಹಾಗಾಗಿ ಊಟ ಹೋಟ್ಲಲ್ಲೇ ಮಾಡೋಣ ಅಂಥೇಳಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆ ಇದೆಯಲ್ಲ ನಮ್ಮೂರ ಆಹಾರ ಮನೆ ಅಂತ ಏನೋ ಇದೆಯಲ್ಲ, ಅಲ್ಲಿಗೆ ಕರ್ಕೊಂಡೋಗಿದ್ರು. ನಾನು ದೋಸೆ ಕೇಳಿದೆ, ಆ್ಯಕ್ಚುಲಿ ದೋಸೆ ಇರಲಿಲ್ಲ, ಹಾಗಾಗಿ ಪೂರಿ ತೊಗೊಂಡೆ. ತುಂಬ ದಿನ ಆಗಿತ್ತು ಪೂರಿ ತಿಂದೆ ಅಂಥೇಳಿ. ಅವ್ರಿಗೆ ಸ್ವಲ್ಪ ಕೆಮ್ಮಿತ್ತು ಅಂಥೇಳಿ ಎಣ್ಣೆ ಐಟಮ್ ಏನೂ ತೊಗೊಂಡಿಲ್ಲ, ಅನ್ನ ಸಾಂಬಾರು ತೊಗೊಂಡ್ರು ಸಿಂಪಲಾಗಿ, ಸಾಕು ನಂಗೆ ಅಷ್ಟೇ ಅಂತ ಹೇಳಿಬಿಟ್ಟು ಅದನ್ನು ತಿನ್ಕೊಂಡು ಮನೆಗೆ ಬಂದ್ವಿ. ಏನು ತೊಗೊಂಡೆ ಅಂತ ಹೇಳ್ತೀನಿ ಲಾಸ್ಟಲ್ಲಿ ನೋಡಿ, ಏನು ನೋಡುವೆ ತೊಗೊಂಡೆ ಅಂತ ಹೇಳ್ತೀನಿ. ಸೊ ನನ್ನ ಮಗಂಗಲ್ಲಿ ಏನೂ ಕೊಟ್ಟಿಲ್ಲ, ಕೈಯಲ್ಲಿ ಸುಮ್ಮನೆ ಇಟ್ಕೊಂಡಿದ್ದಾನೆ ಅಷ್ಟೇ. ಒಂದು ಅರ್ಧ ಪೂರಿ ಕಿತ್ಕೊತಾ ಇದ್ದ ಅಂತೇಳಿ ಅರ್ಧ ಪೂರಿ ಕೈ ಕಿತ್ಕೊಟ್ಟಿದ್ದೀನಿ, ಸುಮ್ಮನೆ ಚೀಪ್ತಿದ್ದಾನೆ ಅಷ್ಟೇ, ಅದೇನು ತಿನ್ನೋದಿಲ್ಲ ಅವನು.
ತಿರುಗಿಸ್ಬಿಡ್ತಾನೆ ಆಮೇಲೆ, ಹುಷಾರು.
ಎತ್ತು ನಂಗೆ ಫೋನೇ ಮಾಡಿಲ್ಲ ಅಪ್ಪ, ನಾನು ಎತ್ತಲಿಲ್ಲ ಅಂತ ಹೇಳಕ್ಕೆ ನಂಗೆ ಫೋನೇ ಮಾಡಿಲ್ಲ.
ಹಲೋ ಹಲೋ ಹಲೋ, ಹೇಳಿದ್ದೆ. ಅದೇ ಹೋಗಿ ಇವಾಗ ಹೋಯ್ತಾ ಇದ್ದೀವಿ ಮನೆಗೆ, ಇವಾಗ ಹೋಯ್ತಾ ಇದ್ದೀವಿ ಮನೆಗೆ. ಹ್ಞೂ.
ಸೊ ಇದನ್ನು ತೊಗೊಂಬರೋಕ್ಕೆ ರಾಮನಗರಕ್ಕೆ ಹೋಗಿದ್ದು. ಸೈಡ್ ಬಟ್ಟು ಮತ್ತು ಮೂಗ್ಬಟ್ಟು ನೀವು ನೋಡಿರ್ಬೋದು, ಮೂಗ್ಬಟ್ಟು ಬಿದ್ದೋಗ್ಬಿಡ್ತು. ಹಾಗಾಗಿ ಮೂಗ್ಬಟ್ಟು ಜೊತೆಗೆ ಸೈಡ್ ಬಟ್ಟು ತೊಗೊಳ್ಳೋಣ ಅಂತೇಳಿ ಈ ಸೈಡ್ ಬಟ್ಟು ಬಂದು 4000 ಆಯಿತು ಗೈಸ್. ಅದೊಂದು 350 ಸಿಂಪಲಾಗಿರೋದನ್ನ ತೊಗೊಂಡಿದ್ದೀನಿ ಮೂಗ್ಬಟ್ಟು. ಇದು ಅರ್ಧ ಗ್ರಾಮ್ಗೆ ಎಷ್ಟೋ ಮಿಲಿ ಕಮ್ಮಿ ಐತೆ. ಅದು ನನ್ನ ಸೈಡ್ ಬೋರ್ಡ್ ತೊಗೊಂಡಿದ್ದು. ಇದು ಬಂದು 350. ಸಿಂಪಲಾಗಿ ನನಗೆ ಯೂಶ್ವಲಿ ಇದೇ ಥರ ಇಷ್ಟ ಆಗೋದು, ಹಾಗಾಗಿ ಇದೊಂದು ತೊಗೊಂಡೆ. ಚೆನ್ನಾಗಿದೆಯಾ? ಇವೆರಡೂ ತೊಗೊಂಡು ಬಂದ್ವಿ ಮನೆಗೆ. ಅವನಿಗೂ ತೋರಿಸ್ಕೊಂಡು ನಮಗೂ ತೋರಿಸ್ಕೊಂಡು. ಈ ಥರದ್ದು ತುಂಬ ದಿನದಿಂದ ಅಂದ್ಕೊತಿದ್ದೆ ಈ ಥರದ್ದೊಂದು ತೊಗೋಬೇಕು ಅಂತೇಳಿ, ಫೈನಲಾಗಿ ಇವತ್ತು ತೊಗೊಂಡೆ.
ಸೊ ಸೈಡ್ ಬಟ್ ತಂದ್ನಲ್ವಾ, ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಈ ಥರದ್ದು ತೊಗೋಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದೆ ಆಯಿತಾ ಗೈಸ್. 5000 6000 ಎಲ್ಲ ಹೇಳ್ತಾಯಿದ್ರು ಆಯಿತಾ. ಅದನ್ನು ತೊಗೊಳಕ್ಕೆ ಮನಸ್ಸೇ ಅಷ್ಟು ಕೊಟ್ಟು ತೊಗೋಬೇಕಾ, ಬರೀ ಹರಳೇ ಇದೆ ಅದರೊಳಗಡೆ ಅಂತ ಹೇಳ್ಬಿಟ್ಟು ಹಾಗೆ ಮುಂದಕ್ಕೆ ಹಾಕ್ತಾ ಬರ್ತಾಯಿದ್ದೆ. ಬಟ್ ಇವತ್ತು ತೊಗೊಳ್ಳೇಬೇಕಂತ ಫೈನಲಾಗಿ ತೊಗೊಂಡು, ಆ್ಯಂಡ್ ಆಲ್ಸೋ ಮೂಗು ಬಟ್ ನಿನ್ನೆ ಬಿದ್ದೋಗ್ಬಿಟ್ಟು ಸ್ನಾನ ಮಾಡಿಸ್ಬೇಕಾದ್ರೆ ಅದಕ್ಕೆ ಈ ಥರದ್ದು ಮುಂಚೆ ನಾನು ಹಾಕ್ತಾಯಿದ್ದೆ, ಬಿಟ್ಬಿಟ್ಟಿದ್ದೆ. ಇವಾಗ ಮತ್ತೆ ಇದೇ ಥರನ ತೊಗೊಂಡು ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ? ಸಿಕ್ ಈ ಥರದ್ದು ಹರಳಿಂದು. ಈ ಸೈಡ್ ಬಟ್ಟು ಬಿದ್ದೋಗ್ಬಿಟ್ಟಿದ್ದು, ಬಿಚ್ಚಿಬಿಟ್ಟಿದ್ದೆ ನಾನು. ನನಗಂತೂ ಮೂಗ್ಬಟ್ಟು ಸೈಡ್ ಬಟ್ಟು ಎಷ್ಟು ಕಳ್ದಾಕೋತೀನಿ ಅಂತ ಗೊತ್ತಿಲ್ಲ. ಕಳ್ದಾಕ್ತಾನೆ ಇರ್ತೀನಿ, ತಗೋತಾನೆ ಇರ್ತೀನಿ, ಕಳ್ದಾಕೊತಾನೆ ಇರ್ತೀನಿ, ತಗೋತಾನೆ ಇರ್ತೀನಿ, ಹಿಂಗೆ ಆಗೈತೆ. ಬಟ್ ಈ ಥರ ತೊಗೋಬೇಕಂತ ತುಂಬ ಅಂದ್ಕೊಂಡಿದ್ದೆ, ಇವತ್ತು ಫೈನಲಾಗಿ ತೊಗೊಂಡೆ. ಆ್ಯಂಡ್ ಆಲ್ಸೋ ಇದು ಮೂಗು ಒಂದು ಇದಾಕಿದೆ, ಹಳೇದು ಸೈಡ್ ಬಿಟ್ಟಿತ್ತಲ್ಲ ಒಂದು ಕಡೆದು ಅದೊಂದು ಹಾಕ್ದೆ. ಆ್ಯಂಡ್ ಆಲ್ಸೋ ಒಂದು ಮೂಗು ಬಟ್ಟು ತಿರುಪ ಇತ್ತಲ್ಲ ಅದು ಹಾಕ್ದೆ ಅಷ್ಟೇ ಗೈಸ್. ಅದು ಏನು ಅದನ್ನು 500 ರುಪೀಸ್ಗೆ ಹಾಕ್ಸ್ಕೊಂಡ್ರು, ಮಿಕ್ಕಿದ್ದು ನಾವು ಮೇಲ್ಗಡೆ ಕೈಯಿಂದ ಕಾಸು ಕೊಟ್ವಿ. ಆ್ಯಂಡ್ ಆಲ್ಸೋ ಹಾಸ್ಪಿಟ್ಲ್ಗೆ ಹೋಗಿದ್ದು ಏನಾಯಿತು ಅಂತ ಹೇಳಿದ್ರೆ, ಏನು ಹೇಳಿದ್ರಪ್ಪ ಅಂತ ಹೇಳಿದ್ರೆ, ಹರೀಶಂಗೆ ಟ್ಯಾಬ್ಲೆಟ್ ಕೊಟ್ಟರು, ಪಾಪಂಗೂ ಅದೇನೋ ನಾಸಲ್ ಡ್ರಾಪ್ ಕೊಡ್ತಾರಲ್ವ ಅದನ್ನು ಕೊಟ್ಟರು. ಏನಾಗಲ್ಲ ಇವಾಗ ಗಾಳಿ ಅಲ್ವಾ ಅಂಥೇಳಿ ಕಮ್ಮಿ ಆಗುತ್ತೆ ಅಂತ ಅದನ್ನು ಕೊಟ್ಟರು.
ನನಗೆ ಈ ಕೈಗೆ ಗಂಟು ಏನಂತ ಹೇಳಿದ್ರು ಅಂತಂದರೆ ಬ್ಲಡ್ ಚೆಕಪ್ ಮಾಡಿಸಿ ಅಂತ ಹೇಳಿದ್ರು. ಬ್ಲಡ್ ಚೆಕಪ್ ಮಾಡಿಸ್ಬಿಟ್ಟು ಇದನ್ನು ಕ್ರೀಮ್ ಹಾಕಿದ್ರೆ ಕರಗ್ತಾರಲ್ಲ, ಕರಗುತ್ತಲ್ಲ, ಆ ಕ್ರೀಮ್ ಹಾಕಿದ್ರೆ ಕರಗೋದು ಡೌಟ್ ಅಂತೆ. ಇದನ್ನು ತೆಗಿಸ್ಬೇಕಂತೆ, ಮೀನ್ಸ್ ಚಿಕ್ಕದೊಂದು surgery ಮಾಡಿ ತೆಗಿಸ್ಬೇಕಂತೆ ಗೈಸ್. ನಂಗೆ ಹಂಗೆ ಹೇಳಿದ ತಕ್ಷಣ ಎಷ್ಟು ಇದಾಗೋಯ್ತು ಗೊತ್ತಾ? ಇಲ್ಲಿ ಏನಾಗಿದೆ ಅಂತಂದರೆ ನಾನು ಕೈ ಹೊಡ್ಕೊಂಡ್ನಲ್ಲ ಅದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕ್ಯಾನ್ವೆಲ್ಲ ಹಾಕಿದ್ರಲ್ಲ ನನಗೆ ಪ್ರೆಗ್ನೆಂಟ್ ಇರಬೇಕಾದ್ರೆ, ಸೊ ಅವಾಗ ಅದು ರಕ್ತ ಎಲ್ಲ ಹೆಪ್ಪು ಕಟ್ಬಿಟ್ಟಿದೆಯಂತೆ ಅದು, ಮತ್ತು ಕೈಗೆ ಒಡ್ಸ್ಕೊಂಡಿದ್ದೆಲ್ಲ ಅದು ಹೆಪ್ಪು ಕಟ್ಬಿಟ್ಟಿದೆಯಂತೆ, ಅದು ಕರ್ಗಲ್ವಂತೆ, ಆಯಿಂಟ್ಮೆಂಟ್ ಹಾಕಿದ್ರು ಕರ್ಗಲ್ವಂತೆ, ತೆಗಿಸ್ಲೇಬೇಕು ಅಂತ ಹೇಳ್ತಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಒಂದ್ಸಲಿ ಪ್ರೈವೇಟಲ್ಲಿ ತೋರಿಸ್ಬೇಕು, ಏನಂತಾರೆ ಅಂತ ಕೇಳಬೇಕು, ಇನ್ನೊಂದ್ಸಲಿ ಇನ್ನೊಂದು ಒಪಿನಿಯನ್ ತೊಗೋಬೇಕು. ಏನು ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ಮಾಡಿಕೊಟ್ಬಿಡ್ತಾರೆ, ಅನಸ್ತೇಷನ್ ಏನು ಕೊಡಲ್ಲ, ಅದ್ರಲ್ಲಿ ಏನು ಪೇಯ್ನ್ ಆಗಲ್ಲ. ಒಂದು ಅರ್ಧ ಹಿಂಗೆ 1 ಅವರ್ ಕೆಲಸ ಬಂದು ತೆಗೆಸ್ಕೊಂಡು ಹೋಗ್ಬೋದು ಆರಾಮಾಗಿ ಅಂತಂದರು ಗೌರ್ಮೆಂಟ್ ಹಾಸ್ಪಿಟಲ್. ಆದರೂ ಭಯ ಅಲ್ವಾ ಗೈಸ್? ನೋಡೋಣ, ಅದೇನು ನೀವು ಬಿಟ್ಕೊಂಡ್ರು ಏನೂ ಆಗಲ್ಲ, ಅದೇನು ಹಾಲು ಪಾಡಿಗೆ ಅದ್ರ ಇರ್ತದೆ ಅಂತಲೇ ಹೇಳಿದ್ರು. ಬಟ್ ನಮ್ಗೆ ಹಿಂಗೆ ಬಗ್ಸ್ದಾಗಲೇ ಥರ ಗಂಟು ಕಾಣಿಸಿದ್ರೆ ಒಂಥರ ಆಗುತ್ತಲ್ವ, ತೆಗಿಸ್ಲೇಬೇಕು. ನೋಡೋಣ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಒಂದ್ಸಲಿ ತೋರಿಸ್ತೀನಿ. ಇವಾಗ ಅದು ಲೇಟಾಗ್ಬಿಟ್ಟಿತ್ತು ಅಂತ ಅವ್ನು ಬೇರೆ ಸ್ವಲ್ಪ ನಿದ್ದೆಲಿದ್ದ ಪಾಪ, ಸೊ ನಿದ್ದೆ ಮಾಡ್ಸೋಣ ಅಂಥೇಳಿ ಅವನು ಇವಾಗ ನಿದ್ದೆ ಮಾಡ್ತಿದ್ದಾನೆ. ಅದಕ್ಕೆ ಬಂದುಬಿಟ್ವಿ. ಅಲ್ಲಿ ಊಟ ಮಾಡಿಕೊಂಡು ವೈಭವ್ ಹೋಗಿದ್ವಿ, ಅದೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆ ಇದೆಯಲ್ವ, ಅಲ್ಲಿಗೋಗಿ ಊಟ ಮಾಡಿಕೊಂಡು ಬಂದ್ವಿ. ಇವಾಗ ತಾನೇ ಅಡುಗೆ, ರಾತ್ರಿ ಅಡುಗೆಗೆ ಏನಾದರೂ ಮಾಡಬೇಕು, ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತ.
ಸೊ ಮತ್ತೆ ಸಂಜೆ ನಾವು ನಮ್ಮಮ್ಮನ ಮನೆಗೆ ಹೋದ್ವಿ ಒಂದು 6 ಗಂಟೆ ಹಂಗೆ. ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ಚಂದನಹಳ್ಳಿಗೆ ನಮ್ಮಮ್ಮಂಗೆ ನೋಡ್ಕೊಂಬರೋಣ ಅಂತ ಬಂದ್ವಿ.
ನಮ್ಮ ಅಮ್ಮನ ಮನೆಗೆ ಬರೀ ಕೈಯಲ್ಲಿ ಹೋಗೋದು ಬೇಡ ಅಂತೇಳಿ ನನ್ನ ತಂಗಿ ಗೋಬಿ ಇಷ್ಟ, ಹಾಗಾಗಿ ಗೋಬಿ ತರಕ್ಕೆ ಹೋಗಿದ್ದಾರೆ ಇಲ್ಲೇ ಸರ್ಕಲಲ್ಲಿ. ಅಂದ್ವೆ ಐಶಾ ಗೋಬಿ ತರಕ್ಕೆ ಹೋಗಿದ್ದಾರೆ. ಏನಕ್ಕಪ್ಪ ಹೋಗ್ತಾ ಇರೋದು ಅಂತಂದರೆ, ಇವನು ಯಾಕೋ ಊಟನೇ ತಿಂತಿಲ್ಲ ಗೈಸ್, ಒಂದು ವಾರದಿಂದ ಒಂದು ಚೂರು ಊಟನೇ ಮಾಡ್ತಿಲ್ಲ. ಹಾಗಾಗಿ ದೃಷ್ಟಿ ತೆಗೆಸ್ಕೊಂಬರೋಣ, ಇಲ್ಲಿ ನಮ್ಮೂರಲ್ಲಿ ಒಬ್ಬರು ದೃಷ್ಟಿ ತಗೊಡ್ತಾರೆ, ಅವ್ರ ಕೈಲಿ ದೃಷ್ಟಿ ತೆಗೆಸ್ಕೊಂಬರೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಸೊ ಅಂದವೇ ಬರೀ ಕೈಯಲ್ಲಿ ಹೋಗೋದು ಬೇಡ, ಅವಳು ಚೇತುಗೆ ನನ್ನ ತಂಗಿಗೆ ಗೋಬಿ ಮಂಚೂರಿ ಇಷ್ಟ ಅಂತೇಳಿ ಗೋಬಿ ತಗೊಂಡು ಹೋಗ್ತಾ ಇದ್ದೀವಿ. ಊಟನೇ ಮಾಡ್ತಾಯಿಲ್ಲ, ಹಾಸ್ಪಿಟ್ಲಲ್ಲಿ ತೋರಿಸಿದ್ಕೆ ಮಾಡ್ತಾರೆ ತಿನ್ನಿಸಿ ಆಟ ಆಡಿಸ್ಕೊಂಡು ಅಂತ ಅಂದರು. ಬಟ್ ನಮಗೆ ದೃಷ್ಟಿ ಇಷ್ಟ ಆಗಿರ್ಬೋದೇನೋ ಅಂತ ದೃಷ್ಟಿ ತೆಗ್ಸೋಣ ಅಂಥೇಳಿ ಹೋಗ್ತಾ ಇದ್ದೀವಿ.
ಸೊ ಮನೆಗೆ ಬಂದ್ವಿ. ಇವತ್ತು ಸೋಮವಾರ ಆಗಿರೋದ್ರಿಂದ ನಮ್ಮಮ್ಮ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿತ್ತು. ಸೊ ಮಾದಪ್ಪನ ವಾರ ಅಂತೇಳಿ ಮಾದೇಶ್ವರನ ಪೂಜಿಸುತ್ತೆ ನಮ್ಮಮ್ಮ. ಸೊ ಅಡುಗೆ ಮನೆಯಲ್ಲಿ ಬೆಳಗ್ಗೆ ಚಿತ್ರಾನ್ನ ಮಾಡಿಬಿಟ್ಟು ಹೋಗೈತೆ. ಚಿತ್ರಾನ್ನ ಆ್ಯಂಡ್ ಅನ್ನ ಸಾಂಬಾರು ಏನೋ ಮಾಡಿತ್ತು, ಅದನ್ನೇ ನೋಡ್ತಾಯಿದ್ದೆ ಏನು ಮಾಡ್ಬಿಟ್ಟು ಹೋಗೈತೆ ಅಂತ. ಇದೊಂದು ಕೆಲಸ ನನಗೆ ಗೈಸ್, ಮನೆಗೆ ಹೋಗಿದ ತಕ್ಷಣ ಎಲ್ಲ ನೋಡೋದು ನಾನು.
ಹಣ್ಣು ಬಂದ್ಬಿಡು. ನೀನು ಹೊತ್ಕೊ, ನೀನು ಹೊತ್ಕೊ. ಹಣ್ಣು ಹಣ್ಣು ಹೊತ್ಕೊ ನೀನು. ಹಣ್ಣು ಬೇಕಪ್ಪ ಅಣ್ಣ, ಹಣ್ಣು ಬೇಕಮ್ಮ. ಅಲ್ಲ, ಹಣ್ಣು ಅಣ್ಣ, ಹಣ್ಣು ಬೇಕಮ್ಮ ಅಣ್ಣ ಅಣ್ಣ ತುಕ್ಕ. ನೀನು ಹೊತ್ಕೊ, ನೀನು ಹಣ್ಣು ಬೇಕಮ್ಮ ಅಣ್ಣ ಅಣ್ಣ. ಎಷ್ಟು ರೂಪಾಯಪ್ಪ ಹಣ್ಣು? ಹಣ್ಣು ಎಷ್ಟು ರೂಪಾಯಿ ಕೊಡು.
ಸೊ ಅದು ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ವಿ ನಾವು ರಾತ್ರಿನೇ. ನಮ್ಮಮ್ಮ ಡೈಲಿ ಯೂಸ್ಗೆ ಅಂತ ಅವನಿಗೆ ಶರ್ಟ್, ಟೀ ಶರ್ಟ್ಸು ಮತ್ತು ಪ್ಯಾಚ್ ಶಾರ್ಟ್ಸು, ಮಾಮೂಲಿ ಮನೆ ಹತ್ರ ಹಾಕ್ಕೊತಾರಲ್ವ ಶಾರ್ಟ್ಸು ತೊಗೊಬಂದು ಇಟ್ಕೊಂಡಿತ್ತು ನಮ್ಮಮ್ಮ. ಈಗ ಹೋದ ವಾರ ಎಲ್ಲ ತೊಗೊಟ್ಟಿತ್ತು ಬಟ್ಟೆ, ಮತ್ತೆ ತೊಗೊಂಡೈತೆ. ನಮ್ಮ ಮನೇಲಿ ಒಂದು ಸೆಟ್ ಇಟ್ಬಿಟ್ಟು ಬಂದು ಮತ್ತೆ ಇಲ್ಲೂ ಒಂದು ಸೆಟ್ ತೊಗೊಂಡು ಬಂದಿದ್ದೀನಿ ನಾನು. ಸೊ ನೋಡಿ, ಈ ಥರ ಶಾರ್ಟ್ಸು ಆ್ಯಂಡ್ ಟೀ ಶರ್ಟ್ಸು. ಇದು ಬಂದು ಡೈಲಿ ವೇರ್, ಮನೆ ಹತ್ರ ಹಾಕ್ಕೊಳ್ಳಿ ಅಂತ ಈ ಥರ ಇನ್ನರ್ಸ್ನ ತೆಗೆದ್ಬಿಟ್ಟು ಮಡ್ಕೊಂಡಿತ್ತು. ಸೊ ಎತ್ಕೊಂಡು ಬಂದೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಕೊನೆವರೆಗೂ, ಲಾಸ್ಟ್ವರೆಗೂ ನೋಡಿದ್ದಕ್ಕೆ ನನ್ನ ವಿಡಿಯೋನ thank you so much. Lots of love, keep support.